ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಮುನ್ನೂರ ಎಂಬತ್ನಾಲ್ಕು ಕೆ ಎ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಿಲಿಮ್ಸ್ ಎಕ್ಸಾಮ್ ಮುಗಿದಿತ್ತು. ಈ ಎಕ್ಸಾಮ್ನಲ್ಲಿ ಕನ್ನಡ ಭಾಷಾಂತರದಲ್ಲಿ ಸಾಕಷ್ಟು ಗೊಂದಲ ಉಂಟಾಗಿತ್ತು. ಅದರಿಂದ ಸಾಕಷ್ಟು ಅಭ್ಯರ್ಥಿಗಳಿಗೆ ಅನ್ಯಾಯ ಕೂಡ ಆಗಿತ್ತು. ಹಾಗಿದ್ದರೆ ಈ ಅನ್ಯಾಯಕ್ಕೆ ಕೆ ಪಿ ಎಸ್ ಸಿಯವರು ಗ್ರೇಸ್ ಮಾರ್ಕ್ಸನ್ನು ಕೊಡುತ್ತಾರಾ ಅಥವಾ ಮರುಪರೀಕ್ಷೆ ನಡೆಸ್ತಾರಾ ಅಂತ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಕೂಡ ಉಂಟಾಗಿದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ಸ್ಪಷ್ಟೀಕರಣವನ್ನು ನೀಡ್ತೀವಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊನ್ನೆ ನಡೆದ ಎಕ್ಸಾಮಿನಲ್ಲಿ ಕನ್ನಡ ಭಾಷಾಂತರದಲ್ಲಿ ಉಂಟಾದ ಗೊಂದಲದಿಂದ ಸಾಕಷ್ಟು ಅಭ್ಯರ್ಥಿಗಳು ಸಾಕಷ್ಟು ಕ್ವಶನ್ಗಳನ್ನು ಸರಿಯಾದ ಆನ್ಸರನ್ನು ನೀಡದೆ ಹಾಗೆ ಬಂದಿರೋದು ಉಂಟು. ಹಾಗೆ ಅಲ್ಲಿ ಇಂಗ್ಲೀಷಲ್ಲಿ ಇದ್ದಿದ್ದೇ ಒಂದು ಹಾಗೂ ಕನ್ನಡದಲ್ಲಿ ಭಾಷಾಂತರದಲ್ಲಿ ಮಾಡಿದಾಗ ಇದ್ದಿದ್ದೇ ಕ್ವಶನ್ ಒಂದು ಕ್ವಶನ್ನೇ ಬೇರೆ ರೀತಿಯಲ್ಲಿ ಬಂದಿತ್ತು. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಗೊಂದಲ ಉಂಟಾಗಿತ್ತು. ಹಾಗಿದ್ದರೆ ಕೆ ಪಿ ಎಸ್ ಸಿ ಇದಕ್ಕೆ ಪರಿಹಾರ ಏನು ಉಂಟು, ಏನು ನೀಡಿದೆ ಅಂತ ನೋಡೋದಾದರೆ, ಸ್ನೇಹಿತರೆ, ಕರ್ನಾಟಕ ಲೋಕಸೇವಾ ಆಯೋಗ ಬೆಂಗಳೂರಿಂದ ಬಂದ ಅಧಿಕೃತ ಪ್ರಕಟಣೆ ಇದಾಗಿರ್ತದೆ. ಆಯೋಗದಿಂದ ನಡೆಸಲಾಗುವ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಕೆಲವು ಪತ್ರಿಕೆಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಆಯೋಗದ ಪತ್ರಿಕೆ ಪ್ರಶ್ನೆ ಪತ್ರಿಕೆಗಳ ಭಾಷಾಂತರಕ್ಕೆ ಸಂಬಂಧಿಸಿದಂತೆ ಆಕ್ಷೇಪಣೆಗಳನ್ನು ವ್ಯಕ್ತಪಡಿಸಲಾಗುತ್ತಿದ್ದು, ಪ್ರಶ್ನೆಗಳ ಭಾಷಾಂತರ ಕಾರ್ಯ ಆಯೋಗದ ಕಚೇರಿಯಲ್ಲಿಯೇ ಭಾಷಾಂತರ ಇಲಾಖೆಯಿಂದ ಯೋಜಿಸಲ್ಪಡುವ ಭಾಷಾಂತ ಭಾಷಾಂತರಕಾರರಿಂದ ನೆರವೇರಿಸಲಾಗುತ್ತಿದೆಯೇ ಹೊರತು ಯಾವುದೇ ಗೂಗಲ್ ಭಾಷಾಂತರ ಹಾಗೂ ಕೃತಕ ಬುದ್ಧಿಮತ್ತೆಗಳಿಂದಾಗಲಿ ಬಳಸಲಾಗುತ್ತಿಲ್ಲ. ಸದರಿ ತಂತ್ರಾಂಶಗಳನ್ನು ಪ್ರಶ್ನೆಗಳ ಭಾಷಾಂತರ ಕಾರ್ಯದಲ್ಲಿ ಬಳಸಲು ಸಹ ಅವಕಾಶ ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಸ್ನೇಹಿತರೆ, ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ರಶ್ನೆಗಳಲ್ಲಿ ಅಥವಾ ಪ್ರಶ್ನೆಗಳ ಭಾಷಾಂತರದಲ್ಲಿ ತೀರಾ ಗೊಂದಲ ಉಂಟು ಉಂಟಾದಲ್ಲಿ, ಅಂದರೆ ನಿಮಗೆ ಯಾವ ಪ್ರಶ್ನೆ ಗೊಂದಲ ಉಂಟು ಮಾಡಿದೆ ಅಂದ್ರೆ, ಇಂಗ್ಲೀಷಲ್ಲಿ ಒಂಥರ ಕ್ವಶನ್ ಇದ್ದು ಕನ್ನಡದಲ್ಲಿ ಒಂಥರ ಕ್ವಶನ್ ಬಂದಿತ್ತಂದರೆ, ಆ ರೀತಿ ಏನಾರ ಗೊಂದಲ ಉಂಟಾದಾಗ ಆಯೋಗದಿಂದ ಪ್ರಕಟಿಸಲಾಗಿರುವ ಕೀ ಉತ್ತರಗಳಿಗೆ ಅಭ್ಯರ್ಥಿಗಳು ಆಕ್ಷೇಪಣೆಗಳನ್ನು ಸಲ್ಲಿಸಬಹುದಾಗಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ವಿಷಯ ತಜ್ಞರು ಸಮಿತಿಯ ಅಭಿಪ್ರಾಯವನ್ನು ಪಡೆದು ನಿಯಮಾನುಸಾರವಾಗಿ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂಬ ಅಂಶವನ್ನು ಎಲ್ಲ ಅಭ್ಯರ್ಥಿಗಳ ಗಮನಕ್ಕೆ ತರಲಾಗುವುದು ಅಂತೇಳಿ ಕೆ ಪಿ ಎಸ್ ಸಿ ಅವರು ಹೇಳಿದ್ದಾರೆ. ಸ್ನೇಹಿತರೆ, ನೀವು ಆಲ್ರೆಡಿ ಎಕ್ಸಾಮನ್ನು ಅಟೆಂಡ್ ಮಾಡಿದಿರಿ. ಆ ಅಟೆಂಡ್ ಮಾಡಿದಲ್ಲಿ ನೀವು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲಿ ಕ ಕ್ವಶನನ್ನು ಓದಿರ್ತೀರಿ. ಹಾಗಿದ್ದರೆ ಆ ಕ್ವಶನಲ್ಲಿ ಓದುವಾಗ ನಿಮಗೆ ಕನ್ನಡದಲ್ಲಿ ಓದಿದಾಗ ಬೇರೆ ಅರ್ಥ ಕೊಟ್ಟಿದ್ದರೆ, ಇಂಗ್ಲೀಷಲ್ಲಿ ಓದಿದಾಗ ಕ್ವಶನನ್ನು ಬೇರೆ ಅರ್ಥ ಕೊಟ್ಟಿದ್ದರೆ, ಅಂಥ ಕ್ವಶನ್ಗಳು ಯಾವ ಕ್ವಶನ್ಗೆ ನಿಮಗೆ ಗೊಂದಲ ಉಂಟಾಗಿತ್ತಂತೇಳಿ ನೀವು ಕೆ ಪಿ ಎಸ್ ಸಿ ಅವರಿಗೆ ಆಕ್ಷೇಪಣೆಯನ್ನು ನೀಡಬೇಕಾಗಿರ್ತದೆ. ಅದನ್ನು ನೀವು ಎಷ್ಟು ಜನ ಆಕ್ಷೇಪಣೆ ನೀಡಿರ್ತೀರ, ಆ ಕ್ವಶನ್ಗೆ ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ನಡೆಸಿ ಅಭ್ಯರ್ಥಿಗಳಿಗೆ ಏನಾರಾದರೂ ಆ ಪ್ರಶ್ನೆ ಅಂದ್ರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಟ್ರಾನ್ ಟ್ರಾನ್ಸ್ಲೇಟನ್ ಮಾಡುವಾಗ ಏನಾದ್ರ ಕ್ವಶನ್ನೇ ಬೇರೆ ಅರ್ಥವನ್ನು ಕೊಟ್ಟಿದ್ದಲ್ಲಿ ಅಂಥ ಅಂಥ ಪ್ರಶ್ನೆಗಳಿಗೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ತೀವಿ ಅಂತ ಕೆ ಪಿ ಎಸ್ ಸಿ ಅವರು ಅಧಿಕೃತವಾಗಿ ಹೇಳಿರ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.